आत्मनो नास्यै अशमनसम्भावकोऽस्य रसो भवति य एवं वेद।
ಓಂ ಪರಾಗು ಮಹಾಜನಗಳು ಅರಿಕೆ ಮಾಡಿಕೊಳ್ಳಬೇಕು.
ಶ್ರೀ ಗುರುಭ್ಯೋ ನಮಃ. ಶ್ರೀಮತ್ ಪರಮಹಂಸೇತ್ಯಾದಿ ಸಮಸ್ತ ಬಿರುದಾವಳಿ ವಿರಾಜಮಾನ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠಾಧೀಶ್ವರ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರ ಸವಾರಿಯು ಮೊನ್ನೆಯ ದಿನ ಮಹಾಶಿವರಾತ್ರಿಯ ಮಹಾಶಿವಯೋಗದಂದು ಶ್ರೀ ಭವಾನಿ ಮಲಹಾನಿಕರೇಶ್ವರ ಸ್ವಾಮಿಯವರ ದಿವ್ಯ ಸನ್ನಿಧಿಗೆ ಚಿತ್ತೈಸಿ ಅನೇಕ ವಿಧವಾದ ಫಲ ಪಂಚಾಮೃತಗಳಿಂದಲೂ ರುದ್ರಾದ್ಯಭಿಷೇಕಗಳಿಂದಲೂ ಸಹಸ್ರನಾಮಾದ್ಯರ್ಚನೆಗಳಿಂದಲೂ ಪಂಚಭಕ್ಷ್ಯ ಪರಮಾನ್ನ ನೈವೇದ್ಯಗಳಿಂದಲೂ ಸ್ವಾಮಿಯವರನ್ನು ಆರಾಧಿಸಿ ಇಂದು ಪುನಃ ಸನ್ನಿಧಿಗೆ ಚಿತ್ತೈಸಿ ಮಹಾನೀರಾಜನಾನಂತರ ಸುಮುಹೂರ್ತದಲ್ಲಿ ರಥಾರೂಢರಾಗಬೇಕೆಂದು ಪ್ರಾರ್ಥಿಸಲಾಗಿ ಭವಾನಿ ಸಹಿತರಾದ ಶ್ರೀ ಮಲಹಾನಿಕರೇಶ್ವರ ಸ್ವಾಮಿಯವರು ಸಮಸ್ತ ಪರಿವಾರ ಸಮೇತರಾಗಿ ಕೈಲಾಸದಿಂದ ಪ್ರತ್ಯಕ್ಷವಾಗಿಯೇ ತೆರಳಿ ಬಂದರೋ ಎಂಬುವಂತೆ ಸಕಲ ವೇದಘೋಷಗಳಿಂದಲೂ ವಾದ್ಯಘೋಷಗಳಿಂದಲೂ ಕೂಡಿದವರಾಗಿ ಸುಮುಹೂರ್ತದಲ್ಲಿ ರಥಾರೂಢರಾದರು. ಮುಂದೆ ನಡೆಯತಕ್ಕಂತಹ ಮಹೋತ್ಸವಗಳಿಗೆ ಶ್ರೀ ಶ್ರೀ ಜಗದ್ಗುರು ಮಹಾಸನ್ನಿಧಾನಗಳವರು ಶಿಷ್ಯ ಸಮೇತರಾಗಿ ಚಿತ್ತೈಸಿ ಸಾಂಗಗೊಳಿಸಬೇಕಾಗಿ ಸರ್ವರು ಪ್ರಾರ್ಥನೆ ಮಾಡಿಕೊಳ್ಳುತ್ತಾರೆ ಮಹಾಸ್ವಾಮಿ.
ಆ ರಥದ ಮುಂಭಾಗದಲ್ಲಿ ಚಲಿಸುತ್ತವೆ. ತದನಂತರ ವಾದ್ಯ ಘೋಷ, ವೇದ ಘೋಷಗಳು ನಡೆಯುತ್ತವೆ. ನಾವು ನೋಡ್ತಾ ಇದ್ದೇವೆ, ರಾಜಗೋಪುರದಿಂದ ಜಗದ್ಗುರು ಮಹಾಸ್ವಾಮಿಗಳವರು ರಥೋತ್ಸವಕ್ಕಾಗಿ ಚಿತ್ತೈಸ್ತಾ ಇದ್ದಾರೆ. ಮೈಸೂರು ಮಹಾ ಸಂಸ್ಥಾನದ ಮಹಾರಾಜರುಗಳವರು ರಥೋತ್ಸವದಲ್ಲಿ ಪಾಲ್ಗೊಳ್ತಾ ಇರುವುದನ್ನು ನಾವು ಕಾಣಬಹುದು. ಹಾಗೆಯೇ ಸಮಸ್ತ ಭಕ್ತ ಜನರು, ಪಾಠಶಾಲೆಯ ವಿದ್ಯಾರ್ಥಿಗಳು, ಶ್ರೀಮಠದ ಎಲ್ಲ ಸೇವಾ ವರ್ಗದವರು ಈ ರಥೋತ್ಸವದಲ್ಲಿ ಅತ್ಯಂತ ಶ್ರದ್ಧಾ ಭಕ್ತಿಗಳಿಂದ ಪಾಲ್ಗೊಳ್ತಾ ಇದ್ದಾರೆ. ಇದೀಗ ಶ್ರೀ ಭವಾನಿ ಮಲಹಾನಿಕರೇಶ್ವರ ಸ್ವಾಮಿಯವರ ಮಹಾರೋ ರಥೋತ್ಸವ ಆರಂಭವಾಗ್ತಾ ಇದೆ. ರಥಾರೂಢರಾದಂತಹ ಭವಾನಿ ಮಲಹಾನಿಕರೇಶ್ವರ ಸ್ವಾಮಿಯವರ ಮಹಾ ಮಂಗಳಾರತಿ ಇದೀಗ ನೆರವೇರುತ್ತದೆ.
ಈ ರೀತಿಯಾಗಿ ಅತ್ಯಂತ ಒಂದು ವಿನೋದಕರವಾದ ಸರಸ ಸಂಭಾಷಣೆ ಪಾರ್ವತಿ ಪರಮೇಶ್ವರನ ನಡುವೆ ಮುಂದುವರಿಯುತ್ತದೆ. ಇಬ್ಬರು ಅರ್ಚಕರುಗಳು, ಒಬ್ಬರು ಪಾರ್ವತಿಯ ಪರವಾಗಿ ಆ ಶ್ಲೋಕಗಳನ್ನು ಹೇಳ್ತಾರೆ, ಇನ್ನೊಬ್ಬರು ಪರಮೇಶ್ವರನ ಪರವಾಗಿ ಮಾತನ್ನು ಹೇಳ್ತಾರೆ. ಕೊನೆಯಲ್ಲಿ ಆ ಪಾರ್ವತಿ ಪರಮೇಶ್ವರರ ಮೂರ್ತಿಗಳನ್ನು ಇಟ್ಟು ಅದಕ್ಕೆ ಮಂಗಳಾರತಿ ಪೂಜೆಯನ್ನು ನೆರವೇರಿಸಲಾಗ್ತದೆ. ಈ ರೀತಿಯಾಗಿ ಒಂದು ಸಂಧಾನೋತ್ಸವವು ನಡೆಯುತ್ತದೆ. ಇದೆಲ್ಲ ಆ ಭಕ್ತರ ಮನಸ್ಸಿನಲ್ಲಿ ಭಗವಂತನ ಕುರಿತಾದಂತಹ ಜ್ಞಾನ ಉಂಟಾಗಲಿ ಎಂಬ ಒಂದು ದೃಷ್ಟಿಯಿಂದ ನೆರವೇರಿಸಲಾಗ್ತದೆ. ನಾವು ನೋಡ್ತಾ ಇದ್ದೇವೆ, ಆ ಮಹಾರಥೋತ್ಸವದ ನಂತರದಲ್ಲಿ ಭಕ್ತರು ಸಮರ್ಪಿಸಿರುವಂತಹ ಫಲಗಳನ್ನು ಜಗದ್ಗುರು ಮಹಾಸ್ವಾಮಿಗಳವರು ಆ ಆನೆಗಳಿಗೆ ಹಾಗೂ ಅಶ್ವಗಳಿಗೆ ನೀಡುವುದನ್ನು ನಾವು ಗಮನಿಸಬಹುದು. ಈ ರೀತಿಯಾಗಿ ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೇ ಗವಿಹಸ್ತಿನಿ ಶುನಿಚೈವ ಶ್ವಪಾಕೆ ಚ ಪಂಡಿತ ಸಮದರ್ಶಿನಃ ಎಂಬ ಭಗವದ್ಗೀತೆಯ ಮಾತಿನಂತೆ ಆ ಬ್ರಾಹ್ಮಣನಾಗಲಿ, ಒಬ್ಬ ವ್ಯಕ್ತಿಯಾಗಲಿ, ಅಥವಾ ಗೋವಾಗಲಿ, ಅಥವಾ ಆನೆಯಾಗಲಿ, ಇದೆಲ್ಲದರಲ್ಲೂ ಒಂದು ಸಮಾನ ಬುದ್ಧಿ ಪಂಡಿತನಾದವನಿಗಿರುತ್ತದೆ ಎಂಬುದಾಗಿ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಅದೇ ರೀತಿ ಜಗದ್ಗುರು ಮಹಾಸ್ವಾಮಿಗಳವರ ಆ ಆನೆಯಲ್ಲಿಯೂ ಸಹ ಭಗವಂತನ ಒಂದು ರೂಪವನ್ನು ಕಂಡು ಆ ಆನೆಗಳಿಗೂ ಸಹ ಫಲವನ್ನು ಸಮರ್ಪಿಸ್ತಾರೆ. ಅದೇ ರೀತಿ ನಾವು ನೋಡ್ತೇವೆ, ಮಹಾರಾಜರಿಗೆ ಜಗದ್ಗುರು ಮಹಾಸ್ವಾಮಿಗಳವರು ಪ್ರಸಾದವನ್ನು ಅನುಗ್ರಹಿಸಿದರು. ಈ ರೀತಿಯಾಗಿ.